ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಎಲ್ಲರೂ ಹೆಂಗದರಿ? ಆರಾಮದರಿ? ನಾನು ಕೂಡ ಆರಾಮದೀನಿ ನೋಡಿರಿ. ನಾನಿಲ್ಲಿ ಖಾರ ಮಾಡಕ್ದೇನೆ ರೀ, ಮಸಾಲೆ ಖಾರ. ಇವು ಇಷ್ಟೆಲ್ಲ ಮಸಾಲೆ ನೋಡ್ರಿ ಇವು. ಅವೇ ಹವೇಜ್ ಕಾಳು ಫಸ್ಟಿಗೆ ತೋರ್ಸಿನಿ ರೀ. ಅವ ಹವೇಜ್ ಅನ್ನೋಕ್ಕಿಂತ ಕೊತ್ತಂಬರಿ ಬೀಜ ಅಂತಾರೆ. ಹವೇಜ್ ಅಂದ್ರೆ ಒಬ್ಬೊಬ್ರಿಗೆ ಗೊತ್ತಾಕತ್ತಿಲ್ಲ, ಗೊತ್ತಿಲ್ಲ ರೀ. ಅವನ್ನ 1 ಕೆಜಿ ಹೇಳಿದ್ನಿ ರೀ ನಾ, ಅರ್ಧ ಕೆಜಿ ತಂದಾರೆ ರೀ. ಮಸಾಲೆ ಖಾರ ಮಾಡಾಗ ಯಾವಾಗಾದ್ರೂ ನಾನು ತರ್ತೇನೆ ರೀ ಮಸಾಲೆ. ಇವತ್ತು ಇವ್ರು ನಮ್ಮ ಯಜಮಾನ್ರು ಜಮ್ಖಂಡಿಗೆ ಹೋಗಿದ್ರನ, ನಾ ಅವ್ರಿಗೆ ತೊಗೊಂಬಾ ಅಂತಂದು ಹೇಳಿದ್ದೀನಿ ರೀ. ಅವ್ರು ತೊಗೊಂಬಂದಾರೆ ರೀ. ಮಸಾಲೆ ತೊಗೊಳ್ಳೋ ಟೈಮ್ದಾಗ ಫೋನ್ ಹಚ್ಚಿರಿ ನನಗೆ ಅಂತಂದು ಹೇಳಿದ್ದೀನಿ ರೀ. ಅವರು ಎಷ್ಟು ಕಿಲೋ ಅದಾವ ಅಂತಂದು ಕೇಳಿದ್ರತ್ರಿ. 3 ಕಿಲೋ ನಾನು ಅವ್ರು ಕೊಟ್ಟಾರೆ ಮಸಾಲೆ. ಹೀಗಾಗಿ ಎಲ್ಲ ಥರ ತಂದು ಬಿಟ್ಟಾರೆ ಅವತ್ತು ರೀ. ಅವು ಏನೇನೋ ನನಗೆ ಗೊತ್ತಿಲ್ಲ, ಅಷ್ಟು ತೊಗೊಂಬಂದಾರೆ ರೀ ಅವರು. ನಾ ಆದ್ರೆ ಗೊತ್ತಿದ್ದಷ್ಟು ಅಷ್ಟೇ ತರ್ತೇನೆ ರೀ, ಹೆಚ್ಚಿಗೆ ತರಂಗಿಲ್ಲ. ಇವರು ಎಲ್ಲ ಥರ ತೊಗೊಂಬಂದಾರೆ ರೀ. ಇವು ಲವಂಗ ನೋಡ್ರಿ ಇವು. ಇವೇನು ಅನ್ನೋದು ನನಗೆ ಗೊತ್ತಿಲ್ಲ ರೀ ಅಷ್ಟು. ನಮ್ಮ ಚಾರು ಒಬ್ಬಾಕಿ ಕಿರಿಕಿರಿ ಹೆಚ್ಚಾಯ್ತು ರೀ. ಅವನ್ನೆಲ್ಲ ನಾನು ನೋಡ್ಕೊಂಡು ಒಮ್ಮೆ ಸ್ವಚ್ಛ ಮಾಡಿ ಇಟ್ಕೋಬೇಕಂತಂದು ಹಿಡ್ಕೊಂಡು ಕೂತೇನೆ ರೀ. ಈಕೆ ಒಬ್ಬಾಕಿ ನಿದ್ದೆ ಬಂದವ್ರಿ, ಅದಕ್ಕೆ ಅಳತ್ತಾಳೆ ರೀ. ಇವು ಚಕ್ರ ಥರ ನೋಡ್ರಿ ಅವಕ್ಕೆ. ಇವು ಎಳ್ಳು ರೀ, ಇವು ಬಿಳಿ ಎಳ್ಳು ರೀ. ಎಲ್ಲ ಎಷ್ಟು ಹತ್ತತ್ತು ರೂಪಾಯ್ದು ಕಟ್ಟ್ಯಾರೋ ಇನ್ನು ಎಷ್ಟು ಕಟ್ಟ್ಯಾರೋ ಗೊತ್ತಿಲ್ಲ ರೀ. ಒಂದು 500 ರೂಪಾಯಿನೂ ಆಗೈತೆ ಅನ್ನತ್ತಿದ್ರು ರೀ ಅವರು. ಇವು ಕರಿಕಾಳು ಅಂತಾರೆ ನೋಡ್ರಿ, ಅವು ನೋಡ್ರಿ ಇವು. ಇದು ಪತ್ರಿ, ಮಸಾಲೆ ಪತ್ರೆ ಥರ ಅದ್ರಿ. ಆಮ್ಯಾಗ ಮೆಂತ್ಯ ಕಾಳು ರೀ, ಇದು ಅರ್ಶಿಣ ರೀ. ಇವು ಸಣ್ಣ ಜೀರಿಗೆ, ದಮ್ ಜೀರಿಗೆ ಅಂತ ನಾ ಎರಡು ಥರ ತರ್ತಿದ್ದೀನಿ ರೀ. ಇವರು ಮೂರು ಥರದ ಅದಾವೆ ರೀ ಜೀರಿಗೆ ಒಳಗನ. ಇದು ಯಾವ ಜೀರಿಗೆ ನನಗೆ ಗೊತ್ತಿಲ್ಲ ರೀ ಅದು. ಇವು ಏಲಕ್ಕಿ ರೀ ಇವು. ಆಮ್ಯಾಗ ಹಿಂಗೆ ರೀ ಇದು. ಹಿಂಗೆ ಅವ ಡಬ್ಬಿ ಬರ್ತೈತೆ ರೀ, ಈಗಿನ ಕುಲ್ಲ ಕೊಟ್ಟಾರ. ಇದು ಚಲೋ ಐತ್ರಿ ವಾಸ, ಹಿಂಗೆ ಇಷ್ಟ ಆತ್ರಿ ನನಗೆ. ಆಮ್ಯಾಗ ಇದು ಚಕ್ಕೆ ನೋಡಿರಿ. ಚಕ್ಕೆ ಎರಡು ಥರ ಬಂದೈತೆ ರೀ. ಅಲ್ಲಿ ಫಸ್ಟಿಗೆ ಒಮ್ಮೆ ತೋರಿಸಿ ನೋಡಿರಿ ಅದು. ಆಮ್ಯಾಗ ಇದು ರೀ. ಆಮ್ಯಾಗ ಇದು ಜೀರಿಗೆ ರೀ. ಇದೇನು ನನಗೆ ಗೊತ್ತಿಲ್ಲ ರೀ ಅಷ್ಟೇ. ಇದನ್ನು ಆ ಥರ ತಿದ್ದದಲ್ಲ ರೀ, ನಂಗೆ ಗೊತ್ತಿಲ್ಲ ರೀ. ಇವು ಓಮ್ ಕಾಳು ಅಂತಾರೆ ನೋಡಿರಿ, ಅಜ್ವಾನ್ ಅವು ನೋಡಿರಿ ಇವು. ಅಜ್ವಾನ ಸ್ವಲ್ಪ ಹಾಕ್ತೇನೆ ರೀ, ಅವು ಭಾಳ ಇದ್ದಂಗೆ ಅದಾವೆ ರೀ. ಆಮೇಲೆ ಸಾಸ್ವೆ ರೀ ಇವು. ಸಾಸ್ವೆ ಮನ್ಯಾಗ ಇದ್ದವು ರೀ, ಅವ್ರಿಗೆ ಗೊತ್ತಿದ್ದದೆಲ್ಲ ತೊಗೊಂಬಂದಾರೆ ರೀ. ಇದು ದಮ್ ಏಲಕ್ಕಿ ಅಂತಾರೆ ನೋಡಿರಿ, ಅಡವಿ ಏಲಕ್ಕಿ ರೀ ಅದು ನೋಡಿರಿ, ಇದು ಅಡವಿ ಏಲಕ್ಕಿ. ಆಮ್ಯಾಗ ಇದೇನು ಅನ್ನೋದು ನನಗೆ ಗೊತ್ತಿಲ್ಲ ರೀ ಅಷ್ಟೇ. ನಂಗೆ ಗೊತ್ತಿದ್ದಷ್ಟು ಅಷ್ಟೇ ಹೇಳ್ತೀನಿ ರೀ. ಇವು ಜೀರಿಗೆ ರೀ ಇವು. ಈಗ ಅಡ್ಗೆಗೆ ಏನು ಯೂಸ್ ಮಾಡ್ತೀವಲ್ಲ ಆ ಜೀರಿಗೆ ರೀ ಇವು. ಇದ್ರೊಳಗನ ಅಡ್ಗೆಗೆ ಯೂಸ್ ಮಾಡ್ಲಾರ್ದು ಖಾರ ಕಷ್ಟ ತಂದು ಮುಂಚೆ ತೋರ್ಸ್ಲೇ ರೀ ಅವು ರೀ. ಅದ್ರ ಸಣ್ಣ ಜೀರಿಗೆ, ದಮ್ ಜೀರಿಗೆ ಅಂತ ತರ್ತಿದ್ದೀನಿ ರೀ. ಅವು ಹವೇಜ್ ಕಾಳು ನೋಡಿರಿ. ಹವೇಜ್ ಅಂದ್ರೆ ಗೊತ್ತಾಕತ್ತೈತೆ ಅಂದು ಅನ್ಕೋತೇನೆ ರೀ ನಾ. ಇದೇನು ಅನ್ನೋದು ಅಷ್ಟು ಗೊತ್ತಿಲ್ಲ ರೀ ನನಗೆ. ಆಮ್ಯಾಗ ಒಂದಿಷ್ಟು ಸಾಮಾನು ಸೇರಿಸ್ಕಿರಿಂದ ಇಟ್ಟೇನಿ ರೀ ನಾ ಇವನ್ನೊಮ್ಮೆ ಹುರ್ಯಾಕ. ಎಲ್ಲ ಒಮ್ಮೆ ಒಮ್ಮೆ ಹುರಿದಂದ್ರೆ ಲೇಟ್ ಭಾಳ ಆಕತ್ರಿ. ಹಿಂಗಾಗಿ ಈಗ ಒಂದಿಷ್ಟು ಸೇರಿಸಿ ಹುರಿಬೇಕಂತಂದು ಇಟ್ಟೇನಿ ರೀ ಅವನ್ನ. ಯಾವ್ಯಾವ ಕೂಡಿಸಿ ಹುರ್ಯಾಕ ನಡಿತೈತೆ ನಾನು ನೋಡ್ಕೊಂಡು ಇಷ್ಟು ಕೂಡ್ಸೇನಿ ರೀ. ಒಂದು ಏಳೆಂಟು ಥರ ಕೂಡಿಸ್ಬಿಟ್ಟೇನಿ ರೀ ಇದ್ರೊಳಗನ. ಆಮ್ಯಾಗ ಇವು ಉಳ್ಳಾಗಡ್ಡಿ ನೋಡಿರಿ. ಉಳ್ಳಾಗಡ್ಡಿನೂ ಒಂದು 4 ಕೆಜಿ ತೊಗೊಂಡೀನಿ ರೀ. ಅದ್ರೊಳಗೆ 1 ಕೆಜಿ ಅಟ್ಬಿಟ್ಟು ಉಳ್ದು ಹೋಳೀನಿ ರೀ ನಾನು.
ಇಷ್ಟ ಆಗೈತೆ ನೋಡ್ರಿ ಅದ್ರ ಸಿಪ್ಪಿನ. ಆಮೇಲೆ ಇದು ಕೊತ್ತಂಬರಿ ಸೋಸಿ ತೊಗೊಂಡನ್ರಿ, ಇವ್ರು ನಮ್ಮ ಮನೆಯವ್ರು ತೊಗೊಂಬಂದಾರೆ. ಇದು ಕರಿಬೇವು ರೀ, ಇದು ಬೆಳ್ಳುಳ್ಳಿ ರೀ, ಆಮ್ಯಾಗ ಇದು ಹಸಿ ಹಾಲು ರೀ, ಶುಂಠಿ ಅಂತಾರೆ ನೋಡ್ರಿ. ಆದ್ರೆ ಇದು ಇಷ್ಟಕ್ಕೆ ಗಾಂಧಿನಿ 2 ಕೆಜಿ ತೊಗೊಂಬಂದನ್ರಿ. ನೋಡೋಣ ರೀ ಎಷ್ಟು ಆಕತಿ, ಎಷ್ಟು ಉಳಿತೈತಿ ತಂದು. ಇವನ್ನ ಹವೇಜ ಹುರ್ದನ್ ನೋಡ್ರಿ ನಾ ಇಲ್ಲಿ ಕೊತ್ತಂಬರಿ ಬೀಜ. ಇವು ಒಂದು ಅರ್ಧ ಕೆಜಿ ಅಷ್ಟೇ ತಂದಿದ್ರಿ, ಮತ್ತು ನಾವೊಂದು ಅರ್ಧ ಕೆಜಿ ಇಲ್ಲೇ ಅಂಗಡ್ಯಾಗ ತರಿಸ್ಕೊಂಡ್ರಿ. ಆಮ್ಯಾಗ ಇವು ಎರಡು ರೀ. ಇವು ಎಣ್ಣೆ ಹಾಕ್ಲಾರ್ದ ಹುರಿ ಐಟಮ್ ಏನಿರ್ತಾವೆ ಪೈಲನ ಹುರ್ಕೊಂಬಿಡ್ಬೇಕು ರೀ ಇವನ್ನ. ಇದು ಮೆಂತ್ಯ ಕಾಳ್ರದು. ಇದಕ್ಕೆ ಎಣ್ಣೆ ಹಾಕ್ತಾರೋ ಇಲ್ಲೋ ಗೊತ್ತಿಲ್ಲ ರೀ, ನಾ ಹಾಕಂಗಿಲ್ಲ ರೀ ಎಣ್ಣೆ. ಇದಕ್ಕೂ ಹಾಕಂಗಿಲ್ಲ ರೀ. ಇದನ್ನ ಹುರ್ದು ತಕೋತೀನಿ ರೀ. ಜೀರಿಗೆಗೂ ಹಾಕಂಗಿಲ್ಲ ರೀ ಎಣ್ಣೆ, ಅವನ್ನ ಹಂಗೆ ಹುರ್ದು ತಕೋತೀನಿ ರೀ. ಎಣ್ಣೆ ಹಾಕುವಷ್ಟು ಹಿಂದಿಟ್ಟ ಮುಂಚೆ ಎಣ್ಣೆ ಹಾಕ್ಲಾರ್ದಕ್ಕೆ ಹಿಂಗೆ ಕರ್ಕೊಂಬಿಡ್ಬೇಕು ರೀ ಅವನ್ನ. ಇದೇನೇನು ರೀ, ಇದು ಏನಂತಾರ ಅದು ಗೊತ್ತಿಲ್ಲ ರೀ. ಇದು ಪತ್ರೆ ರೀ. ಇದಕ್ಕೆ ಎಣ್ಣೆ ಹಾಕೇನಿ ರೀ, ಒಂದೊಂದು ಎಣ್ಣೆ ಹಾಕ್ಬೇಕು ರೀ. ಇಷ್ಟಾಗೈತೆ ನೋಡಿರಿ ಹುರಿದು. ಅದ್ರೊಳಗೆ ಎಣ್ಣೆ ಹೆಚ್ಚೇನಿ ರೀ ಎಲ್ಲದಕ್ಕೂ ಒಂದೊಂದಷ್ಟು ಎಳ್ಳು ಮೆಂತ್ಯ ಹಿಂಗೆ ಬಿಟ್ಟೇನಿ ರೀ. ಇವು ಓಮ್ ಕಾಳು ಅಂತಾರೆ ನೋಡ್ರಿ ಅವ್ರು, ಇವು ಅಜ್ವಾನ್ ರೀ. ಇವನು ಒಂದು ಸ್ವಲ್ಪ ಬಿಸಿ ಮಾಡಿ ತೊಗೋಬೇಕಂತ ತೊಗೊಂಡೇನಿ ರೀ. ಯಾವುದಾದ್ರೂ ಬಿಸಿ ಮಾಡ್ಕೋಬೇಕು ರೀ ಒಂಚೂರು, ಅಂದ್ರನ ಚಲೋ ಇರ್ತೈತೆ ರೀ. ಇದೆಲ್ಲ ಒಂದು ಎರಡು ಥರ ಕೂಡ್ಸಿದ ಮಸಾಲೆ ರೀ. ಇದನ್ನೆಲ್ಲ ಚಲೋ ತಂಗೆ ಕರಿಬೇಕು ರೀ. ಹಿಂಗಾಗಿ ಇಟ್ಟೇನಿ ರೀ ಅದನ್ನ ಹಂಗೆ ಕರಿಯಾಕ ಇಟ್ಟೇನಿ ರೀ. ಒಂದು ಸ್ವಲ್ಪ ಎಣ್ಣೆ ಹಾಕಿ ಹುರಿಯಾಕತ್ತೇನೆ ನೋಡಿರಿ ನಾ ಅಲ್ಲಿ. ಇದೆಲ್ಲ ಒಂದೇ ದಿನದ ಅನ್ಕ ಆಗೋದಲ್ಲ ರೀ. ದಿನ ಒಂದು 2-3 ದಿವಸದಿಂದ ಸ್ವಲ್ಪ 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 ರೆಡಿ ಮಾಡ್ಕೊತಾ ಇದ್ದೀನಿ ರೀ ನಾ. ಹಿಂಗಾಗಿ ಇವತ್ತು 12 ಗಂಟೆಗೆ ಅದು ಹುರಿಯಾಕತ್ತೇನೆ ರೀ ನಾ ಮಸಾಲೆ. 4 ಗಂಟೆಗೆ ಅದು ಮುಗೀತು ರೀ ನಂದು ಮಸಾಲೆ ಹುರಿಯೋದು. ಆಮ್ಯಾಗ ಅದನ್ನ ಕೊಬ್ಬರಿ ಅದು ಮಿಕ್ಸಿಗೆ ಹಾಕೋಬೇಕು ರೀ. ಹಿಂಗೆ ಮಿಕ್ಸಿಗೆ ಹಾಕೋದದು 4 ಗಂಟೆ 5 ಗಂಟೆಗೆ ಮುಗೀತು ರೀ. ಆಮ್ಯಾಗ ಹೋಗಿ ಖಾರ ಹಾಗೆ ಮಾಡಿಸ್ಕೊಂಬನ್ರಿ ನಾ. ಇಷ್ಟ ಆಗೈತೆ ನೋಡಿರಿ ಅದು ಮಸಾಲೆ. ಬರೀ ಇದು ಖಾರದ ಮಸಾಲೆ ಇಷ್ಟ ಇರೋದು. ಈಗ ಎಣ್ಣೆ ಹಾಕಿ ನೋಡ್ರಿ ನಾ ಇಷ್ಟ. ಮ್ಯಾಗ ಚಮಚ ಹಾಕಕ್ಕೆ ಇಟ್ಟಿದ್ದು ಅದ್ರ ಪ್ರತಿರೂಪ ಅದ್ರ ಮ್ಯಾಗ ಬಿದ್ದೈತ್ರಿ ಅದು. ಅವು ಇವೇನು ಅಷ್ಟು ಗೊತ್ತಿಲ್ಲ ರೀ, ಆದರೂ ಎಣ್ಣೆ ಕರ ತೊಗೋಬೇಕಂತಂದು ಹಾಕೇನಿ ರೀ. ಇವನ್ನೇ ನಾ ತರ್ತಿದ್ದಿಲ್ಲ ರೀ, ನಮ್ಮ ಮನೆಯವ್ರು ತೊಗೊಂಬಂದಾರ ಅವನ್ನ, ಅವ್ರಿಗೆ ಗೊತ್ತಿದ್ದದಲ್ಲ ರೀ. ಆಮ್ಯಾಗ ಇವು ಕರಿಕಿಂತ ಮುಂಚೆ ಅವು ಕರಿದ ಮ್ಯಾಗಿನವು ಹಂಗಾಗ್ಯಾವ ನೋಡ್ರಿ ಅವು. ಕರಿದ ಮ್ಯಾಗ ಹಿಂಗಾಗ್ಯಾವ ರೀ, ಕರಿಕಿಂತ ಮುಂಚೆ ಹಿಂಗೆ ಅದಾವೆ ರೀ. ಆಮ್ಯಾಗ ಇದು ಅರ್ಶಿಣ ರೀ, ಅರ್ಶಿಣ ಕಲರ್ ಬಿಡ್ತೈತೆ ರೀ, ಚಲೋ ಐತ್ರಿ ಅದೆಲ್ಲ ಅರ್ಶಿಣ. ಇದು ಪೂರ ಹೂವಿನ ಗತೆ ಅರಳ್ಬೇಕು ನೋಡ್ರಿ, ಹಂಗೆ ಕರಿಬೇಕು ರೀ ಅದನ್ನು ಅರ್ಶಿಣ. ಹಸಿ ಹಸಿ ಕರೆದ್ರೆ ಅಷ್ಟು ಚಲೋ ಅನ್ಸಂಗಿಲ್ಲ ರೀ ಅದು, ಪೂರ ಹೂವಿನಂಗೆ ಅರಳ್ಬೇಕು ರೀ ಅದು. ನೋಡ್ರಿ ಇಲ್ಲಿ ತೋರಿಸ್ತೀನಿ ನೋಡ್ರಿ ನಾ ಹೆಂಗಾಗೈತೆ ಅನ್ನೋದು. ಹಿಂಗೆ ಕೈಲಿ ತಿಕ್ಕಿ ನೋಡ್ರೆ ಅರ್ಶಿಣ ಪುಡಿನಾಗ ಇರ್ಬೇಕು ರೀ ಅದು, ಹಂಗೆ ತಿಕ್ಕೋಬೇಕು ರೀ ಅದನ್ನು. ನೋಡಿರಿ ಇದು ಕರಿಬೇವು ನೋಡಿರಿ, ಕೆಟ್ಟ ಎಣ್ಣೆ ಕಾದಿದ್ರು ಏನೋ ಚಾರು ಸಿಡಿತ್ರಿ ಅದು. ಇಲ್ಲಿ ತೋರಿಸ್ತೀನಿ ನೋಡ್ರಿ ನಾ ಅರ್ಶಿಣ ಹಂಗೆ ಆಗ್ಬೇಕು ನೋಡ್ರಿ, ಕಷ್ಟ ಪುಡಿ ಆಗ್ಬೇಕು ರೀ. ಅಂದ್ರೆ ಸುಡಾತೈತ್ರಿ ಅದು, ಅದಕ್ಕೆ ಸಣ್ಣ ಸಣ್ಣ ಆರಿಸಿ ತಕೋತೇನೆ ರೀ ನಾ ಅದ್ರಾಗೂನು.
ಹಿಂಗಾಗೈತೆ ನೋಡಿರಿ. ಇಷ್ಟು ತೊಗೊಂಡೇನು ನೋಡಿರಿ ನಾ 3 ಕಿಲೋ ಮೆಣ್ಸಿನ್ಕಾಯಿಗೆ ಅಷ್ಟು ಅರ್ಶಿನ ತೊಗೊಂಡೇನಿ ರೀ. ಭಾಳ ಹಾಕಿರು ಅದು ಮದ ಆಕತೈತೆ ರೀ, ಭಾಳ ಹಾಕಬಾರ್ದು ರೀ. ಅಷ್ಟೇ ನೋಡಿ ಅದು ಎಷ್ಟೈತೆ ನೋಡ್ಕೊಂಡು ಹಾಕ್ಬೇಕು ರೀ. ಆಮ್ಯಾಗ ಇದು ಕರಿಬೇವು ಪೂರ ಇದು ಇರ್ಬೇಕು ನೋಡ್ರಿ, ಅದು ಹಿಂಗೆ ಕುರು ಕುರು ಅನ್ನಂಗೆ ಆಗಿರ್ಬೇಕು ರೀ ಅದು. ಅಲ್ಲಿ ತೋರಿಸ್ತೇನೆ ನೋಡ್ರಿ ನಾ ಒಂದು ಎಲೆ. ಹಾಂ, ಕಂಗೆ ಬುಕ್ನ ಹಾಕಿ ನೋಡ್ರಿ, ಹಂಗೆ ಆಗಬೇಕು. ಹಸಿ ಹಸಿ ಹಂಗೆ ಉಳಿಬಾರ್ದು ರೀ ಎಲೆ. ಹಂಗೆ ಚಲೋ ತಂಗೆ ಪೂರ ಕರಿಬೇಕು ರೀ ಅದನ್ನು. ಇದನ್ನು ಹುರಿಯಂಗಿಲ್ಲ ರೀ, ಅದನ್ನ ಹಂಗೆ ಹಾಕೋದ್ರಿ ಹಸಿ ಎಲ್ಲ. ಆಮ್ಯಾಗ ಹಿಂಗೆ ಒಂದೆರಡು ಹಂಗೆ ಹಾಕೋದ್ರಿ, ಅವನೇನು ಹುರಿಯಂಗಿಲ್ಲ ರೀ. ಇಲ್ಲಿ ಐತೆ ನೋಡ್ರಿ ಹಿಂಗೆ. ಹಿಂಗೆ ಚಲೋ ಐತ್ರಿ ಅದೆಲ್ಲ. ಡಬ್ಬಿ ಒಳಗಿಂದ ಇಲ್ರಿ, ಕುಲ್ಲ ಐತಿ, ಚಲೋ ಐತ್ರಿ ಹಿಂಗೆ. ಆಮ್ಯಾಗ ಇಷ್ಟಕ್ಕೆ ನಮ್ಮ ಬಂಗಿ ಪುಡಿ 1 ಕೆಜಿ ಐತ್ರಿ ಇದು. 2 ಕಿಲೋ ಮೆಣ್ಸಿನ್ಕಾಯಿ ಅದಾವೆ ರೀ. ಇದು ಉಪ್ಪು ರೀ, ಇವು ಹವೇಜ್ ಕಾಳು ರೀ, ಇವು ಮೆಣ್ಸಿನ್ಕಾಯಿ, ಆಮ್ಯಾಗ ಇದು ಉಳ್ಳಾಗಡ್ಡಿ. ಇದು ಮುಂಚೆ ಕುಟ್ಟಿಸ್ದಾಗ ಉಳ್ದಿದ್ದು ಬೀಜ ರೀ ಇವು. ಅವಾಗ ಮಳೆಗಾಲದಿಂದ ಕುಂದ್ರ ಕುಟ್ಸೀನಿ ರೀ ನಾ, ಹಿಂಗಾಗಿ ಮೆಣ್ಸಿನ್ಕಾಯಿ ಬೀಜ ಉಳ್ದಿದ್ರು ಅವು. ಅವ್ನ ಬೀಜ ಈಗ ಒಣ ಹಾಕಿ ತೊಗೊಂಡು ಹೊಂಟೇನಿ ರೀ ಅದು ಇದ್ರೊಳಗೆ ಕುಡ್ಸಾಕ. ಆಮ್ಯಾಗ ಇವು ಕೊಬ್ಬರಿ ನೋಡಿರಿ, ಎಷ್ಟು ತೊಗೊಂಡೇನಿ ರೀ ನಾವು ಬಿಟ್ಟು ಕೊಬ್ಬರಿ. ಒಂದು 3 ಕೆಜಿ 4 ಕೆಜಿ ಇರ್ಬೋದು ರೀ ಕೊಬ್ಬರಿ ಏನ್ರ. ಇಲ್ಲಿ ಆಂಬ್ಲಿ ಮಾಡತ್ತ ನೋಡ್ರಿ ನಾನು. ಮಧ್ಯಾಹ್ನ ಬಿಸಿಲಾಗ ಮಸಾಲೆ ಕರಿಯತ್ತಿದ್ದೆ, ಹಿಂಗಾಗಿ ಸ್ವಲ್ಪ ಆಂಬ್ಲಿಯಾರು ಕುಡಿಬೇಕು ಅನಿಸ್ತು, ಹಿಂಗಾಗಿ ಆಂಬ್ಲಿ ಮಾಡಾಕತ್ತೀನಿ ರೀ ಇಲ್ಲಿ. ಹಂಗೆ ಆ ಕಡೆ ಮಸಾಲೆ ಕರ್ಕೋತನ ಈಚೆ ಕಡೆ ಇಟ್ಕೊಂಡಿನಿ ರೀ ಆಂಬ್ಲಿಗೆ. ಇಷ್ಟು ಇದ್ದಿದ್ದು ಕರಿಮೇವ ಅಷ್ಟು ಆತು ನೋಡ್ರಿ ಅದು. ದೊಡ್ಡ ಬುಟ್ಟ್ಯಾಗ ಹಸಿದಾಗ ರೀ. ಈಗ ಕರಿಯಾನ ಸಣ್ಣ ಬುಟ್ಟ್ಯಾಗ ಆತು ರೀ ಅದು. ಆಮ್ಯಾಗ ಸಾಸ್ಮಿ ಒಂದು ಮರ್ತಿದ್ನಿ ರೀ ನಾ. ಅವರು ದಾಮ ಕಾಳು ತಂದಾರ ಅವ್ನು ಸಾಸ್ಮಿ. ನಮ್ಮ ಮನ್ಯಾಗ ಸಣ್ಣ ಚಲೋ ಇದ್ದು ರೀ. ಅಲ್ಲಿ ನಮ್ಮ ಅವ್ವಾರು ಕೊಟ್ಟಿದ್ರು, ಅವ್ರು ಬೆಳೆದಿರ್ತಾರೆ, ಅವ್ರು ಕೊಟ್ಟಿದ್ರು, ಅವನ್ನ ಹಾಕೀನಿ ರೀ ನಾ. ಇವ್ನು ದಮ್ ಕಾಳೇನು ಹಾಕ್ಲಿಲ್ಲ ರೀ. ಆಮ್ಯಾಗ ಇಲ್ಲಿ ಆಂಬ್ಲಿ ಹಾಕೋತ ನೋಡ್ರಿ ಕುಡಿಯಾಕ. ಮಾಡಿ ನೋಡ್ರಿ ಆಂಬ್ಲಿ ಎಷ್ಟು ಸಿಂಪಲ್ ಅವಸರ್ಲೆ ಮಾಡ್ಕೊಂಡ್ಬಿಟ್ಟೆನ್ ರೀ. ಆಮ್ಯಾಗ ಇಷ್ಟು ಕೊಬ್ಬರಿ ಕರಿಬೇಕು ರೀ ನಾ. ಕೊಬ್ಬರಿ ಉಳ್ಳಾಗಡ್ಡಿ ಎರಡು ಉಳ್ದೈತೆ ರೀ ಏನು ಕರಿಯೋದು. ಇನ್ನು ಕೊಬ್ಬರಿ ಕರ್ಕೊಂಡು ಆಮ್ಯಾಗ ಉಳ್ಳಾಗಡ್ಡಿ ಒಂದು ಲಾಸ್ಟಿಗೆ ಇಟ್ಟಿರ್ತೇನೆ ರೀ ಅದನ್ನ. ಕಡೆ ಮಿಕ್ಸಿಗೆ ಹಾಕೋತನ ಈ ಕಡೆ ಉಳ್ಳಾಗಡ್ಡಿ ಕರಿಯಾಕ ಇಡ್ತೇನೆ ರೀ. ಈ ಕಡೆ ಮಿಕ್ಸಿಗೆ ಹಾಕೋದ್ರಾಗ ಈ ಕಡೆ ಉಳ್ಳಾಗಡ್ಡಿನೂ ಕರಿತೈತೆ ರೀ ಹಂಗೆ. ನಮ್ಮ ತಂಗಿದಾಳ್ರಿ ಹಗಲೆಲ್ಲ ಅದನ್ನು ನೋಡ್ಕೋತಾಳ್ರಿ ಉಳ್ಳಾಗಡ್ಡಿ ಹೊತ್ತಲ್ದಂಗೆ. ಇದು ಕೊಬ್ಬರಿ ಹಸಿ ಹಸಿ ತೆಗೆದ್ರೆ ಅದು ಖಾರ ಲಘು ಕಮಟಕತ್ರಿ. ಚಲೋ ತಂಗೆ ಕರ್ಕೋಬೇಕ್ರಿ ಹಿಂಗೆ ಅವನ್ನ. ಫುಲ್ ಡಾರ್ಕ್ ಗೋಲ್ಡನ್ ಕಲರ್ ಬರ್ಬೇಕು ನೋಡ್ರಿ, ಹಂಗೆ ಕರಿಬೇಕು ರೀ. ಅಂದ್ರೆ ಅತಿ ಪೂರ ಕರಿ ಆದ್ರೆ ಹೊತ್ತಾವ್ರಿ, ಮತ್ತು ಲಘು ಭಾಳ ಹೊತ್ತೈತ್ರಿ ಅದು. ನೋಡ್ಕೊಂಡು ಕರಿಬೇಕು ರೀ. ಒಂದು ಹಸಿ ಇರೋದು ಒಂದು ಕರಿದು ಮಾಡಬಾರ್ದು, ಎಲ್ಲ ಚಲೋ ತಂಗೆ ಕರಿಬೇಕು ರೀ. ಆಮೇಲೆ ಮಿಕ್ಸರ್ಗೆ ಹಾಕೋತೇನೆ ರೀ. ಬೆಳ್ಳುಳ್ಳಿ, ಶುಂಠಿ, ಕೊತ್ತಂಬರಿ ಹಾಕೊಂಡೀನಿ ರೀ ಅಲ್ಲಿ. ಆಮ್ಯಾಗ ಇಷ್ಟು ಕೊಬ್ಬರಿ ಹಾಕೋಬೇಕು ನೋಡ್ರಿ ನಾ. ಇಷ್ಟು ಮಾಡಿಟ್ಟೇನಿ ರೀ. ಹಂಗೆ ಮಾಡೀನಿ ನೋಡ್ರಿ ನಾನು. ಒಳಗೇನು ಹೊತ್ತಿಲ್ಲ ರೀ ಅದು, ಹಂಗೈತೆ ನೋಡ್ರಿ ಕಲರ. ಹೊತ್ರೂ ಚಲೋ ಆಗಂಗಿಲ್ಲ ರೀ ಅದು. ಇಲ್ಲಿ ಲಾಸ್ಟ್ ಉಳ್ಳಾಗಡ್ಡಿ ಕರಿಯಾಕ ಹಾಕೇನಿ ನೋಡ್ರಿ. ಹಿಂಗೆ ಮೂರು ಸತಿ ಏನೋ ಕರ್ಕೊಂಡೇನಿ ರೀ ನಾ. ಒಮ್ಮೆ ಅನ್ಕ ಹಿಡಿಸ್ತದಲ್ಲ ರೀ, ಭಾಳ ಇತ್ತು ಅದು. ಹಿಂಗಾಗಿ ಇದನ್ನು ಇಟ್ಟು ತಿನ್ನೋದಿರ್ತದಲ್ಲ ರೀ, ಹಗಲೆಲ್ಲ ಮಾಡೋದಲ್ಲ. ಹಿಂಗಾಗಿ ಯಾವುದು ವಿಚಾರ ಮಾಡ್ಲಾರ್ದ ಮಸಾಲೆ ಅದು ಶಿಸ್ತು ಚಲೋ ಹಾಕಿ ಮಾಡ್ಬೇಕು ನೋಡ್ರಿ ಹಂಗೆ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಹೊಸ್ದಾಗಿ ನೋಡೋರು ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿರಿ. ಕರಿದ್ಮ್ಯಾಗ ಹಿಂಗಾಗೈತೆ ನೋಡ್ರಿ ಉಳ್ಳಾಗಡ್ಡಿ. ಪೂರ ಕೆಂಪಾಗುವಂಗೆ ಕರಿಬೇಕು ರೀ ಅದನ್ನು.
ಹೊತ್ತಿಸಬಾರ್ದು ರೀ ಭಾಳ. ಆಮ್ಯಾಗ ಇದು ಮುಂಚೆ ಉಳ್ದಿದ್ದು ಬೀಜದ್ದು ರೀ. ಇದು ಉಪ್ಪು, ಇದು ಕೊಬ್ಬರಿ, ಆಮ್ಯಾಗ ಕರಿಬೇವು ಕೂಡಿಸಿ ಮಿಕ್ಸಿಗೆ ಹಾಕಿದ್ರಿ. ಇದು ಹಸಿ ಎಲ್ಲ ಬೆಳ್ಳುಳ್ಳಿ, ಕೊತ್ತಂಬರಿ ಹಾಕಿದ್ರಿ. ಇದನ್ನ ಯಾವ್ದು ಮಿಕ್ಸಿಗೆ ಹಾಕಂಗಿಲ್ಲ ರೀ, ಉಳ್ದ ಮಸಾಲೆ ಹಂಗೆ ತೊಗೋದ್ರಿ ಅದನ್ನ. ಆಮ್ಯಾಗ ಇವು 2 ಕೆಜಿ ಮೆಣ್ಸಿನ್ಕಾಯಿ ಅದಾವೆ ರೀ. ಮೆಣ್ಸಿನ್ಕಾಯಿ ಒಂದು ಬ್ಯಾಡಗಿ ಐತ್ರಿ, ಒಂದು ಕಡ್ಡಿ ಬ್ಯಾಡಗಿ ಐತ್ರಿ. ಪಾಟ್ಲಿಕಾಯಿ ಅದ, ಬಂಗಿ ಪುಡಿ ಐತ್ರಿ. ಹಿಂಗಾಗಿ ಎರಡು ಇದ್ರು ತೊಗೊಂಡನ್ರಿ ನಾ. ಇಲ್ಲಿ ಕುಟ್ಸಾಕ ತೊಗೊಂಬಂದನ್ ನೋಡಿರಿ. ಇಲ್ಲಿ ಕುಟ್ಟಾಕತ್ಯಾರ ಅದನ್ನ ಖಾರ. ಅವು ಖಾರ ಕುಟ್ಟು ಮೂರು ಹಾರೇನೋ ಇದ್ದು ಅನಿಸ್ತೈತ್ರಿ ಮುಂಚೆ ಅದನ್ನು ಕುಟ್ಸಾಕ ಬಂದಾಗ. ಈಗ ಎರಡು ಅದಾವೆ ರೀ. ಏನು ಅಷ್ಟೊಂದು ನನಗೂ ಗೊತ್ತಿಲ್ಲ ರೀ, ಮೂರು ಇದ್ದಂಗೆ ಅನ್ಸೈತೆ ರೀ. ಈಗ ಎರಡು ಅದಾವೆ ರೀ ಅದೆಲ್ಲ. ಹಿಂಗೆ ಚಾನಸ್ತಾರೆ ನೋಡ್ರಿ ಅವರೆಲ್ಲ ಕುಟ್ಟಿ. ಅದು ಪೂರ ಕಲ್ಲಂದು ಆಗುವರೆಗೆ ಚಾನಸ್ಕೋತಾರೆ. ಅದಾದ್ಮ್ಯಾಗ ರೀ ಉಳ್ಳಾಗಡ್ಡಿ, ಬೆಳ್ಳುಳ್ಳಿ, ಕೊಬ್ಬರಿ ಇದನ್ನೆಲ್ಲ ಕುಡಿಸಿ ಮತ್ತೊಮ್ಮೆ ಕಲ್ಲು ಹಚ್ಚಿಸ್ತಾರೆ ರೀ. ಉಪ್ಪನ್ಕ ಮುಂಚೆನ ಸಣ್ಣ ಮಾಡ್ಕೊಳ್ಳೋದನ್ನು ಕುಡಿಸ್ಬಿಟ್ಟಿರ್ತಾರೆ ರೀ. ಹಿಂಗಾಗೈತೆ ನೋಡ್ರಿ ಇದು ಖಾರ. ನೀವು ಹೆಂಗೆ ಹೆಂಗೆ ಮಾಡ್ತೀರಂತ ಕಮೆಂಟ್ ಮಾಡಿ ಹೇಳ್ರಿ. ನಾ ಮಾಡೋದಕ್ಕೆ ನೀವು ಮಾಡೋದಕ್ಕೆ ಏನು ವ್ಯತ್ಯಾಸ ಐತಿ ನೋಡೋಣ ರೀ. ವಿಡಿಯೋ ಇಷ್ಟ ಆದ್ರೆ ಒಂದು ಲೈಕ್ ಮಾಡಿರಿ. ಇದನ್ನು ಖಾರ ಗಿರ್ಣಿಗೆ ಹಾಕ್ಸ್ಕೊಂಬರಕ್ಕೆ ಹೋಗ್ಬೇಕಾರೆ ನಾ 6 ಗಂಟೆ ಅದಾಗಿತ್ತು ಟೈಮ. ಹೊಳ್ಳಿ 7 ಗಂಟೆಗೆ ಬಂದ್ರಿ ನಾ. ಅಲ್ಲೇನು ಯಾರು ಇದ್ದಿದ್ದಿಲ್ಲ ರೀ. ಹೋದ್ಪಟ್ಟಿಗೆ ನಮ್ದು ಹಾಕ್ರು. ಆಮ್ಯಾಗ ಕುಟ್ಟಿಸ್ಕೊಂಡು ಬಂದ್ರಿ ನಾ. ಇಲ್ಲಿ ನೋಡ್ರಿ, ಇದು ಕೊತ್ತಂಬರಿ, ಶುಂಠಿ, ಬೆಳ್ಳುಳ್ಳಿ ನೋಡ್ರಿ. ಇದನ್ನೆಲ್ಲ ಕುಡಿಸ್ಕೋತಾರೆ ಇಲ್ಲೇ ಹೊರಗನೆ. ಕೊಬ್ಬರಿ, ಉಳ್ಳಾಗಡ್ಡಿ ಎಲ್ಲ ಇಲ್ಲೇ ಹೊರಗೆ ಹಾಕಿನೂ ಕುಡಿಸ್ಕೊಂಡು ಆಮ್ಯಾಗ ಮತ್ತೆ ಕಲ್ಲಾಗ ಸುರಿತಾರೆ ಅದನ್ನು. ಸುರಿದು ಜಜ್ಜಿಸಿ, ಇದು ನಂದು ಉಳ್ಳಾಗಡ್ಡಿ ಕೊಬ್ಬರಿ ಭಾಳ ಐತಂದು ಕಲ್ಲು ತೊಗೊಲಿಲ್ಲ ರೀ ಅದನ್ನು. ಹಿಂಗೆ ಹಾರಿ ಜಿಗ್ಯಾಕತ್ತುರಿ ಅವು. ಕಲ್ಲು ತೊಗೊಲಾರ್ಕ ಹಂಗೆ ಕೈಲಿ ಒಂದು ಸ್ವಲ್ಪ ಕಲಿಸಿ ಕೊಟ್ರಿ ಅವರು. ಆಟ್ ಮನ್ಯಾಗ ಕಲಸ್ಕೊತಾನೆ ಬಿಡ್ರಿ ಅಂತಂದೇನು ರೀ. ಹಿಂಗಾಗಿ ಬಿಟ್ರಿ. ಇನ್ನು ಬಂದು ಮನ್ಯಾಗ ಬಂದು ಕಲಸ್ಕೊಂಡು ಡಬ್ಬಿ ತುಂಬಿಡ್ಬೇಕು ರೀ. ಇನ್ನು ಚಲೋ ತಂಗ ಕಲಸ್ಕೋಬೇಕು ರೀ. ಅದು ಖಾರ ಭಾಳ ಉದುರು ಅನ್ಸತ್ತರ ಅವ್ರು ಗಾಂಧಿನಿ ಮನೆಗೆ ಬಂದ್ಮ್ಯಾಗ ಗಾಂಧಿನಿ ಕಾಸಿ ಕುಡಿಸ್ಬೋದು ರೀ. ನಾ ಏನು ಉದುರು ಮಾಡೋದಿಲ್ಲ ರೀ, ಚಲೋ ಹಾಕಿನಿ ಹಿಂಗೆ ಮಸಾಲೆ ಅದು. ಹಿಂಗಾಗಿ ಉದುರೇನಾಗಿದ್ದಿಲ್ಲ ರೀ ನಮ್ಮದು. ಅದು ಕೊಬ್ಬರಿ ನೋಡಿರಿ ಹಾಕಿರಲ್ಲ ಅದು. ಹಿಂಗಾತು ನೋಡಿರಿ ಖಾರ. ಇದು ಹಾರಿ ತಗೋವಲ್ದು ರೀ, ಜಿಗ್ಯಾಕತ್ತೈತ್ರಿ ಅದು. ಹಾರಿ ಹಾರಿ ಬಾಯಾಗನ ಸಿಗವಲ್ದು ರೀ ಅದು ಖಾರ. ಕಿಟ್ಟಾತು ನೋಡಿರಿ. ಈ ಬುಟ್ಟಿಲಿ ಒಂದು ಬುಟ್ಟಿ ಆತ್ರಿ ಖಾರ. 2 ಕಿಲೋ ಮೆಣ್ಸಿನ್ಕಾಯಿ, 1 ಕಿಲೋ ಬಂಗಿ ಪುಡಿ ರೀ. ಆಮ್ಯಾಗ ಅಷ್ಟು ಮಸಾಲೆ ಸೇರಿಸಿ ಎಷ್ಟು ಆತ್ರಿ ಅದು ಖಾರ.